ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ಗುಬ್ಬಿಯ ಕತೆ ಶುರು ಮಾಡೋಣ. ಒಂದು ಸುಂದರವಾದ ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಜೀವಿಸುತ್ತಿದ್ದವು. ಒಂದು ದಿನ ಬಿರುಗಾಳಿ ಸಹಿತ ಮಳೆ ಸುರಿಯುತ್ತಿತ್ತು. ಮಳೆಯ ರಭಸಕ್ಕೆ ಅಲ್ಲಿನ ಮರ ಗಿಡಗಳೆಲ್ಲ ನೆಲಕ್ಕೆ ಉರುಳಿದವು. ಅದನ್ನು ಕಂಡ ಪ್ರಾಣಿ ಪಕ್ಷಿಗಳು ಗಾಬರಿಯಿಂದ ಅಲ್ಲಿಂದ ದೂರ ಹೋಗಲು ನಿರ್ಧರಿಸಿದವು. ಆದರೆ ಮರದ ಮೇಲಿರುವ ಗುಬ್ಬಿ ತನ್ನ ಗೂಡು ಮತ್ತು ಮೊಟ್ಟೆಗಳನ್ನು ಬಿಟ್ಟು ಹೋಗಲು ಮನಸ್ಸು ಮಾಡಲಿಲ್ಲ. ಅದರ ಸ್ನೇಹಿತರು ಹೇಳಿದರು, ಇಷ್ಟು ಗಾಳಿ ಮಳೆಯಲ್ಲಿ ಇಲ್ಲಿಂದ ಹೋಗಿ ಪ್ರಾಣ ಉಳಿಸಿಕೊಳ್ಳಲು ಪ್ರಯತ್ನಿಸು ಎಂದು. ಆದರೆ ಗುಬ್ಬಿ ಒಪ್ಪಲಿಲ್ಲ. ನಾನು ನನ್ನ ಗೂಡು ಬಿಟ್ಟು ಹೋಗುವುದಿಲ್ಲ, ನಾನಿಲ್ಲದಿದ್ದರೆ ನನ್ನ ಮೊಟ್ಟೆಗಳನ್ನು ಕಾಪಾಡುವವರು ಯಾರು ಎಂದು ಉತ್ತರಿಸಿತು. ನಂತರ ಉಳಿದ ಪಕ್ಷಿಗಳು ಹಾರಿ ಹೋದವು. ಗುಬ್ಬಿ ಮಾತ್ರ ಗಾಳಿಯಲ್ಲಿ ಜೋರಾಗಿ ಕೊಂಬೆಯನ್ನು ಹಿಡಿದುಕೊಂಡು ತನ್ನ ಗೂಡು ಉಳಿಸಲು ಪ್ರಯತ್ನಿಸಿತು. ಕೊನೆಗೆ ಮಳೆ ಕಡಿಮೆ ಆಯಿತು. ಮರ ನೆಟ್ಟನೆ ನಿಂತಿತು. ಗುಬ್ಬಿಯ ಗೂಡು ಉಳಿಯಿತು. ಬೇರೆ ಹಕ್ಕಿಗಳು ಹಿಂದಿರುಗಿದಾಗ ಗುಬ್ಬಿಯ ಧೈರ್ಯ ನೋಡಿ ಅಚ್ಚರಿಗೊಂಡವು. ಅದರ ಕಠಿಣ ನಿಲುವು ಎಲ್ಲರಿಗೂ ಪಾಠವಾಯಿತು. ನೀತಿ: ನಿಷ್ಠೆ, ಧೈರ್ಯ ಮತ್ತು ಜವಾಬ್ದಾರಿಯ ಅನುಭವ ನಮ್ಮನ್ನು ನಿಜವಾದ ನಾಯಕನನ್ನಾಗಿ ರೂಪಿಸುತ್ತದೆ. ಸಣ್ಣ ಜೀವಿಯಾದರೂ ಉದ್ದೇಶ ದೊಡ್ಡದಾದರೆ ಅದರ ಪ್ರಭಾವ ಶಕ್ತಿಶಾಲಿಯಾಗಿರುತ್ತದೆ.